Hi friends, welcome to my YouTube channel. ಇವತ್ತೊಂದು ನಾನು ಉಳಿದಿರೋ ದೋಸೆಯಿಂದ ಮತ್ತು ಒಂದು ಹಪ್ಳನ ಉಪಯೋಗಿಸ್ಬಿಟ್ಟು ಅಕ್ಕಿ ಹಪ್ಳನ ಒಂದು ಮಸಾಲೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆನಾ? ತುಂಬಾ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಇವಾಗ ದೋಸೆನ ಮಾಡಿ ಸುಮ್ಮನೆ ಎಸೆಯೋದಕ್ಕಿಂತ ನೀವು ಈ ಥರ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಇಲ್ಲ ನೈಟಲ್ಲಿ ಊಟಕ್ಕೆ ಬೇಕಾದ್ರೂ ನೀವು ತಿನ್ಬೋದು. ಒಂದ್ಸಲ ಟ್ರೈ ಮಾಡಿ. ಇದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ನಾನು ಎರಡು ದೋಸೆ ಉಳಿದಿದೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇವಾಗ ಒಂದು ದಪ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ದಪ್ಪ ಈರುಳ್ಳಿ. ಓಕೆ, ಇವಾಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನಾವು ದೋಸೆನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಇಲ್ಲ ನೀವು ತುಂಬಾ ಸ್ಮ್ಯಾ ಇದು ಚಿಕ್ಕ ತುಂಬ ಚಿಕ್ಕದಾಗಿ ಅಂದರೂ ನೀವು ಆ ಥರ ಬೇಕಾದರೂ ಮಾಡ್ಕೋಬೋದು. ಬಟ್ ನಾನು ಇದು ಬಾಯಿಗೆ ಸಿಗಲಿ ಅಂತ ಸ್ವಲ್ಪ ದಪ್ಪ ದಪ್ಪಾಗಿ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಒಂದು ಮಸಾಲೆನ ಮಾಡ್ಕೊಂಡು ತಿಂದರೆ Dry Masala ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಹಪ್ಳ ಇದ್ದರೆ ಹಪ್ಳನ ಉಪಯೋಗಿಸಿ. ನಾನು ಅಕ್ಕಿ ಹಪ್ಳ ಮನೆಯಲ್ಲೇ ಮಾಡಿರೋವಂಥದ್ದು ಹಪ್ಳ ಉಳಿದಿತ್ತು, ಅದನ್ನು ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಹಾಕಿದ್ದೀನಿ. ಇದು ನೋಡಿ, ಈ ಥರ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಓಕೆ, ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಆದಷ್ಟು ನಿಮಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತುಂಬ ಚಿಕ್ಕದಾಗಿ ಈ ಥರ ಚಿಕ್ಕದಾಗಿ ನಿಮ್ಗೆ ಆದಷ್ಟು ಎಷ್ಟು ಚಿಕ್ಕದಾಗಿ, ಇಲ್ಲ ನೀವು ಮಿಕ್ಸಿನಲ್ಲೂ ಹಾಕ್ಕೊಂಡು ಸ್ವಲ್ಪ ತರಿ ತರಿ ಥರ ಬೇಕಾದ್ರೆ ಮಾಡ್ಕೋಬೋದು. ಬಟ್ ಅದು ತುಂಬಾ ಪುಡಿ ಥರ ಆಗಿಬಿಟ್ಟು ಚೆನ್ನಾಗಿರಲ್ಲ ಅನಿಸುತ್ತೆ. ಬಟ್ ಈ ಥರ ಅಂದರೆ ನೀವು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆನಾ? ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲ ದೋಸೆನೂ ಎರಡು ಉಳಿದಿದೆ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆ ಬೇಕಾದ್ರೆ ನೀವು ಖಾರ ಬೇಕಾದರೂ ಮೇಲೆ ಹಾಕ್ಕೋಬೋದು, ಮತ್ತು ಕಾಂಗ್ರೆಸ್ ಕಡಲೆ ಬೀಜ ಅಂತೀವಲ್ಲ ಅದು ಬೇಕಾದರೂ ನೀವು ಹಾಕ್ಕೋಬೋದು. ಓಕೆನಾ? ಅದಿಲ್ಲ ಅಂದರೆ ನಾನು ಇವಾಗ ನಾನು ಏನು ಮಾಡಿ ತೋರಿಸ್ತೀನೋ ಆ ಥರ ನೀವು ಎಲ್ಲೂ ಸ್ಕಿಪ್ ಮಾಡಿದ್ರೇ ನೀವು ವೀಡಿಯೋನ ನೋಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಸುಮ್ಮನೆ ಹಾಗೆ ನೋಡಬೇಡಿ, ಒಂದು ಸಬ್ಸ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನೂ ಆಗೋದಿಲ್ಲ. ಓಕೆನಾ? ನೋಡಿ, ಸ್ವಲ್ಪ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಏಕೆಂದರೆ ದೋಸೆನಲ್ಲೂ ನಾವು ಎಣ್ಣೆ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. ಈ ಜಾಗದಲ್ಲಿ ಬೇಕಾದ್ರೆ ನೀವು ತುಪ್ಪ ಬೇಕಾದರೂ ಉಪಯೋಗಿಸ್ಬೋದು. ನೋಡಿ, ಒಂದು ಹಪ್ಳನೂ ತೊಗೊತಾ ಇದ್ದೀನಿ ನಾನು. ಎಣ್ಣೆ ಕಾಯಲಿ ಸ್ವಲ್ಪ. ನೋಡಿ, ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಎಣ್ಣೆ ಕಾದ ನಂತರ ಒಂದು ಅರ್ಧ ಚಮಚದಷ್ಟು ನಾವು ಸಾಸಿವೆನ ಹಾಕ್ಕೋಬೇಕಾದ್ರೆ ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಪ್ಪಳ ಮತ್ತು ದೋಸೆನ. ಇವಾಗ ಎಣ್ಣೆ ಕಾದ ನಂತರ ಚೆನ್ನಾಗಿ ಕಾಯಲಿ ಫ್ರೆಂಡ್ಸ್ ಎಣ್ಣೆ. ಒಂದು ಸ್ವಲ್ಪ ಸಾಸಿವೆ ಒಂದೇ ಒಂದು ಸ್ವಲ್ಪ ಹಾಕಿ, ಒಂದು ಚಿಟಿಕೆಯಷ್ಟು. ಅದು ಸಿಡಿದ ನಂತರ ಅದು ಸಿಡಿಲಿ. ಸಿಡಿದಿರೇ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಅದು ಸಾಸಿವೆ ನಮಗೆ ಕಹಿ ಕಹಿ ಥರ ಬಾಯಿನಲ್ಲಿರುತ್ತೆ, ಸಿಡಿದ್ರೇ ನಮಗೆ ಅದು ಅದ್ರದ್ದು ಒಂದು ಟೇಸ್ಟು ಸಿಗುತ್ತೆ, ಓಕೆನಾ. ಬಟ್ ನಾವು ಸಾಸಿವೆ ಹಾಕಿ ಅಂತ ಗೊತ್ತೇ ಆಗೋಲ್ಲ. ನೋಡಿ, ಸ್ವಲ್ಪ ಕಡಲೆ ಬೀಜ ಹಾಕ್ಕೊತೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಒಂದು ಎರಡು ಚಮಚ ಇರ್ಬೋದು, ಎರಡು ಚಮಚ ಹಾಕ್ಕೊತಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ನಾನು ಹಾಕಿದ್ದು ಇವಾಗ, ಸಾರಿ, ಇವಾಗ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಿದ್ದೀನಿ ನೋಡಿ. ಅದು ಒಂದು ಸ್ಪೂನಷ್ಟು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟಿದ್ದು ಸ್ವಲ್ಪ ಕರ್ಮ್ ಕರ್ಮ್ ಅನ್ನೋ ಥರ ಸ್ವಲ್ಪ ಲೈಟಾಗಿ ಕಲ್ಲರ್ ಬರುತ್ತೆ ಫ್ರೆಂಡ್ಸ್. ಅದು ನೋಡಿ ಇವಾಗ ಆಗಿದೆ, ನಾನು ನೀವು ನೋಡ್ತಾ ಇರ್ಬೋದು. ಈ ಟೈಮ್ನಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಒಂದು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದೇ ಒಂದು ಕರ್ಬೇವಿನ ಸೊಪ್ಪು, ಒಂದು ಕಡ್ಡಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ದಪ್ಪದೊಂದು ಈರುಳ್ಳಿ ಹಾಕ್ಕೊತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಇಷ್ಟಪಡಲ್ಲ ಅಂದರೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೋಬೋದು ಬೇಕಂದರೆ. ಬಟ್ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆ. ಬಟ್ ನಾನು ಹಸಿಮೆಣ್ಸಿನ್ಕಾಯಿನ ತುಂಬಾ ಯೂಸ್ ಮಾಡ್ತೀನಿ, ಬಟ್ ನನಗೆ ತುಂಬ ಇಷ್ಟ. ಯಾಕೆಂದರೆ ಒಬ್ಬೊಬ್ರು ತಿನ್ನೋದೇ ಇಲ್ಲ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ, ಬೇರೆ ಏನೇನೋ ಹೇಳ್ಕೊಂಡು. ಬಟ್ ಅದರಲ್ಲಿ ತುಂಬಾ ನಮಗೆ ವಿಟಮಿನ್ಸ್ ಎಲ್ಲ ಸಿಗುತ್ತೆ ನಮಗೆ, ಓಕೆ. ನೋಡಿ ಇವಾಗ ಚೆನ್ನಾಗಿ ಅದು ತುಂಬ ಫ್ರೈ ಆಗೋಂಥದ್ದೇನು ಬೇಡ ಫ್ರೆಂಡ್ಸ್, ಅದು ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗುತ್ತೆ. ನೀವು ಒಂದು ಸ್ವಲ್ಪ ಕಲರ್ ನಿಮಗೆ ಬ್ರೌನ್ ಕಲರ್ ಥರ ಕಾಣಿಸ್ತಿರ್ಬೋದು. ಈ ಟೈಮ್ನವರೆಗೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಾಡಿ ಚೆನ್ನಾಗಿ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಒಂದೇ ಒಂದು ಚೂರು ಕೊತ್ತಂಬರಿ ಸೊಪ್ಪು ನೋಡಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಹಪ್ಪಳ ತೊಗೊಂಡಿದ್ನಲ್ಲ, ಇದು ಅಕ್ಕಿ ಹಪ್ಪಳ ಮತ್ತು ಎರಡು ದೋಸೆ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂಚೂರು ಉಪ್ಪನ್ನು ಹಾಕ್ಕೋಬೇಕು. ಸ್ವಲ್ಪ ಕ ಉಪ್ಪು ಹಾಕಿದ್ದು ನಾನು ದೋಸೆ ಹಿಟ್ಟಿಗೂ ಹಾಕಿ ನಾವು ದೋಸೆ ಮಾಡಿರ್ತೀವಲ್ವ, ಒಂದೊಂದು ಚೂರು ಅದು ಈರುಳ್ಳಿ ಕಲರ್ ಚೇಂಜ್ ಆಗಲಿ ಅಂತೇಳ್ಬಿಟ್ಟು ಒಂದು ಚೂರು ಹಾಕಿದ್ದೀನಿ ನಾನು, ಒಂದು ಕಾಲು ಚಮಚದಷ್ಟು. ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ದೋಸೆನ ಜಾಸ್ತಿ ಹಾಕಿದರೆ ಹಾಕೋದು ಬೇಡ, ಸ್ಕಿಪ್ ಮಾಡಿ. ಅದ್ರಲ್ಲಿ ಕಡಿಮೆ ಇತ್ತು ಅಂದರೆ ನೀವು ಜಾಸ್ತಿನ ಹಾಕ್ಕೊಳ್ಳಿ, ನಿಮಗೆ ರುಚಿ ತಕ್ಕಷ್ಟು, ಓಕೆನಾ. ನೋಡಿ ಹಾಕ್ಬಿಟ್ಟು ಚೆನ್ನಾಗಿ ಆ ಮಸಾಲೆ ಎಲ್ಲ ಕಡೆಯೂ ದೋಸೆಗೆ ಹಿಡಿಯೋ ಥರ ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಎಷ್ಟೋ ಸಲ ದೋಸೆಗಳ್ನ ನಾವು ಎಸ್ದ್ಬಿಡ್ತೀವಿ, ಓಕೆ. ಆ ಥರ ಮಾಡೋದಕ್ಕಿಂತ ಅದಕ್ಕೊಂದು ಅದೊಂದು ಬ್ರೇಕ್ಫಾಸ್ಟ್ ಥರನೇ ನಾವು ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೇಕಾದರೂ ನೀವು ತಿನ್ಬೋದು, ಇಲ್ಲ ಸಾಯಂಕಾಲ ಟೀ ಟೈಮ್ನಲ್ಲಿ ಬೇಕಾದರೂ ಮಾಡ್ಬೋದು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.